ಕೆಲಸದ ಸ್ಥಳದಲ್ಲಿ ವೈವಿಧ್ಯದ ಲಾಭಗಳು. ನಿಮಗೆ ಒಂದು ಚಿಕ್ಕ ಕತೆ ಹೇಳುತ್ತೇನೆ. ಕೆಲವು ವರ್ಷಗಳ ಹಿಂದೆ ಒಂದು ಜಾಗತಿಕ ಫ್ಯಾಷನ್ ಕಂಪನಿಗೆ ಗ್ರಾಹಕರನ್ನು ತಲುಪಲು ತೊಂದರೆ ಆಗುತ್ತಿತ್ತು. ಮಾರಾಟ ಕುಸಿಯುತ್ತಿತ್ತು ಮತ್ತು ಅವರ ಮಾರ್ಕೆಟಿಂಗ್ ಅಭಿಯಾನಗಳು ಯಶಸ್ವಿಯಾಗುತ್ತಿರಲಿಲ್ಲ. ನಂತರ ಅವರು ವೈವಿಧ್ಯತೆಯನ್ನು ಒಪ್ಪಿಕೊಂಡರು. ಬೇರೆ ಬೇರೆ ಹಿನ್ನೆಲೆಯಲ್ಲಿರುವ ತಂಡದ ಸದಸ್ಯರನ್ನು ನೇಮಿಸಿದರು. ಹೊಸ ಆಲೋಚನೆಗಳು ಹೊಳೆಯಲು ಶುರುವಾಯಿತು, ಕ್ರಿಯಾತ್ಮಕ ತಂತ್ರಗಳು ರೂಪುಗೊಂಡವು ಮತ್ತು ಜನರು ಅವರ ಬ್ರಾಂಡ್ ಅನ್ನು ಹೆಚ್ಚು ಒಲಿಸಲಾರಂಭಿಸಿದರು. ಪರಿಣಾಮ ಮಾರಾಟ ಹೆಚ್ಚಳ ಮತ್ತು ಬ್ರಾಂಡ್ಗೆ ಭಾರೀ ಯಶಸ್ಸು. ಇದು ತೋರಿಸುತ್ತದೆ, ಕೆಲಸದ ಸ್ಥಳದಲ್ಲಿ ವೈವಿಧ್ಯತೆ ಕೇವಲ ಒಳ್ಳೆಯ ಆಚಾರವಲ್ಲ, ಅದು ಯಶಸ್ಸಿನ ಸೂತ್ರವೂ ಹೌದು. ನೀವು ವೈವಿಧ್ಯತೆಯ ಲಾಭಗಳನ್ನು ಅರಿಯಲು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಒಂದು. ವೈವಿಧ್ಯತೆ ಕ್ರಿಯಾತ್ಮಕತೆ ಮತ್ತು ಹೊಸ ಆವಿಷ್ಕಾರಗಳನ್ನು ಹೇಗೆ ಉತ್ತೇಜಿಸುತ್ತದೆ? ಒಂದು ಸಭೆಯಲ್ಲಿ ಎಲ್ಲರೂ ಒಂದೇ ರೀತಿಯಾಗಿ ಯೋಚಿಸುತ್ತಿದ್ದರೆ ಅದು ಎಷ್ಟು ಪರಿಣಾಮಕಾರಿಯಾಗಿರಬಹುದು? ಆದರೆ ಬೇರೆ ಬೇರೆ ಸಂಸ್ಕೃತಿಗಳು, ಹಿನ್ನೆಲೆಗಳು ಮತ್ತು ಅನುಭವಗಳು ಇರುವವರು ಸೇರಿದರೆ ಅದರಿಂದ ಹೆಚ್ಚು ಹೊಸ ಆಲೋಚನೆಗಳು ಬರಬಹುದು. ಪ್ರಮುಖ ಲಾಭಗಳು. ವೈವಿಧ್ಯತೆಯ ತಂಡಗಳು ಹೊಸ ಆಲೋಚನೆಗಳು ಮತ್ತು ಸೃಜನಾತ್ಮಕ ಪರಿಹಾರಗಳನ್ನು ತರಲು ಸಹಾಯ ಮಾಡುತ್ತವೆ. ಬೇರೆ ಬೇರೆ ಸಾಂಸ್ಕೃತಿಕ ಹಿನ್ನೆಲೆಗಳು ಹೊಂದಿಕೊಂಡ ಪರಿಕಲ್ಪನೆಗಳನ್ನು ಒದಗಿಸುತ್ತವೆ. ವಿಭಿನ್ನ ಅನುಭವಗಳು ಹೊಸ ಉತ್ಪನ್ನಗಳು ಮತ್ತು ಸೇವೆಗಳ ವಿನ್ಯಾಸಕ್ಕೆ ಕಾರಣವಾಗುತ್ತವೆ. ಬಾಸ್ಟನ್ ಕನ್ಸಲ್ಟಿಂಗ್ ಗ್ರೂಪ್ ಅಧ್ಯಯನದ ಪ್ರಕಾರ ಹೆಚ್ಚಿನ ವೈವಿಧ್ಯತೆಯ ಇರುವ ಕಂಪನಿಗಳು ಹತ್ತೊಂಬತ್ತು ಶೇಕಡ ಹೆಚ್ಚು ಆದಾಯ ಗಳಿಸುತ್ತವೆ. ಏರ್ಬಿಎನ್ಬಿ ವೈವಿಧ್ಯಮಯ ತಂಡವನ್ನು ನೇಮಿಸಿದ ನಂತರ ಜಾಗತಿಕವಾಗಿ ಯಶಸ್ಸು ಕಂಡಿತು. ಎರಡು. ವೈವಿಧ್ಯತೆಯು ಉತ್ತಮ ನಿರ್ಧಾರಗಳನ್ನು ಹೇಗೆ ತರಬಲ್ಲದು? ನೀವು ಒಬ್ಬರಂತೆ ಯೋಚಿಸುವವರ ತಂಡದಲ್ಲಿ ಇದ್ದರೆ ದೋಷಪೂರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಧ್ಯತೆ ಹೆಚ್ಚು. ಅದಕ್ಕಾಗಿ ವೈವಿಧ್ಯತೆಯು ಮಹತ್ವದದು. ವಿಭಿನ್ನ ದೃಷ್ಟಿಕೋನಗಳು ಹೆಚ್ಚು ಚರ್ಚೆ ಮತ್ತು ಸಮಗ್ರ ವಿಶ್ಲೇಷಣೆಗೆ ಕಾರಣವಾಗುತ್ತವೆ. ವೈವಿಧ್ಯತೆಯ ತಂಡಗಳು ಪಕ್ಷಪಾತ ಮತ್ತು ತಪ್ಪುಗಳೆಡೆಗೆ ಎಚ್ಚರಿಕೆಯಿಂದಿರುತ್ತವೆ. ಇದು ಸಮಸ್ಯೆಗಳನ್ನು ಮುಂಚಿತವಾಗಿಯೇ ಭಾವನೆ ಮಾಡಲು ಸಹಾಯ ಮಾಡುತ್ತದೆ. ಹಾರ್ವರ್ಡ್ ಬಿಸಿನೆಸ್ ರಿವ್ಯೂ ಅಧ್ಯಯನದ ಪ್ರಕಾರ ವೈವಿಧ್ಯಮಯ ತಂಡಗಳು ಎಂಬತ್ತೇಳು ಶೇಕಡ ಹೆಚ್ಚು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತವೆ. ಪೆಪ್ಸಿಕೋ ಒಂದು ವೈಫಲ್ಯಗೊಂಡ ಜಾಹೀರಾತು ಬಿಡುಗಡೆ ಮಾಡಿದ್ದು, ಆ ತಂಡದಲ್ಲಿ ಹೆಚ್ಚಿನ ವೈವಿಧ್ಯತೆ ಇದ್ದರೆ ಅವರು ಈ ತಪ್ಪು ತಪ್ಪಿಸಬಹುದಿತ್ತು. ಮೂರು. ವೈವಿಧ್ಯತೆ ಉತ್ತಮ ಸಮಸ್ಯಾ ಪರಿಹಾರಕ್ಕೆ ಹೇಗೆ ಸಹಾಯ ಮಾಡುತ್ತದೆ? ಹೆಚ್ಚಿನ ದೃಷ್ಟಿಕೋನಗಳು ಸಮಾಧಾನಕರ ಪರಿಹಾರಗಳನ್ನು ಒದಗಿಸುತ್ತವೆ. ಸಮಸ್ಯೆ ಪರಿಹಾರಕ್ಕೆ ವೈವಿಧ್ಯತೆಯ ಲಾಭಗಳು. ವಿಭಿನ್ನ ಅನುಭವಗಳು ಉತ್ತಮ ಪರಿಹಾರಗಳನ್ನೊಣಿಸುತ್ತವೆ. ಬದಲಾಗುವ ಪರಿಸ್ಥಿತಿಗಳಿಗೆ ಬೇರೆ ಬೇರೆ ವಿಧಾನಗಳನ್ನು ಕಲ್ಪಿಸಬಹುದು. ಮಕೆನ್ಸಿ ಪ್ರಕಾರ ವೈವಿಧ್ಯತೆಯ ಕಂಪನಿಗಳು ಮೂವತ್ತಾರು ಶೇಕಡ ಹೆಚ್ಚು ಲಾಭ ಗಳಿಸುತ್ತವೆ. ನಾಸಾ ವೈವಿಧ್ಯತೆಯ ಅಭ್ಯಾಸದಿಂದ ಅಂತರಿಕ್ಷ ಕಾರ್ಯಗಳನ್ನು ಉತ್ತಮಗೊಳಿಸಿದೆ. ನಾಲ್ಕು. ವೈವಿಧ್ಯತೆ ಉದ್ಯೋಗಿಗಳ ತೃಪ್ತಿಯನ್ನು ಹೇಗೆ ಹೆಚ್ಚಿಸುತ್ತದೆ? ನಿಮ್ಮ ಮೌಲ್ಯ ಮಾನ್ಯಗೊಳ್ಳುವ ಸ್ಥಳದಲ್ಲಿ ಕೆಲಸ ಮಾಡುವುದು ಹೆಚ್ಚು ಸಂತೋಷಕರ, ಅಲ್ಲವೇ? ಇದು ಹೇಗೆ ಸಹಾಯ ಮಾಡುತ್ತದೆ? ಉದ್ಯೋಗಿಗಳು ಕಂಪನಿಯೊಂದಿಗೆ ಹೆಚ್ಚು ನಿಷ್ಠರಾಗುತ್ತಾರೆ. ಹೆಚ್ಚು ವೈವಿಧ್ಯತೆಯ ತಾಣದಲ್ಲಿ ಉದ್ಯೋಗ ತೃಪ್ತಿ ಹೆಚ್ಚಾಗುತ್ತದೆ. ಡೆಲಾಯ್ಟ್ ಅಧ್ಯಯನದ ಪ್ರಕಾರ ಎಂಬತ್ಮೂರು ಶೇಕಡ ಉದ್ಯೋಗಿಗಳು ಸಮಾನತೆಯ ಕೆಲಸದ ಸ್ಥಳದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ.
ಸೇಲ್ಸ್ಫಾರ್ಸ್ ಆಂತರಿಕ ವೈವಿಧ್ಯತೆಯ ಪ್ರಯತ್ನದಿಂದ ಉತ್ತಮ ಉದ್ಯೋಗಿ ತೃಪ್ತಿಯನ್ನು ಸಾಧಿಸಿದೆ. ಐದು. ಗ್ರಾಹಕರಿಗೆ ಉತ್ತಮ ಸೇವೆ ಒದಗಿಸಲು ವೈವಿಧ್ಯತೆ ಹೇಗೆ ಸಹಾಯ ಮಾಡುತ್ತದೆ? ನೀವು ಗ್ರಾಹಕರ ಹೃದಯವನ್ನು ಗೆಲ್ಲಬೇಕಾದರೆ ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಿ. ಗ್ರಾಹಕ ಸಂಬಂಧದಲ್ಲಿ ವೈವಿಧ್ಯತೆಯ ಲಾಭಗಳು. ಬೇರೆಯ ಬೇರೆಯ ಭಾಷೆಗಳನ್ನು ಬಲ್ಲ ತಂಡಗಳು ಉತ್ತಮ ಸಂವಹನ ನಡೆಸಬಹುದು. ವಿಭಿನ್ನ ಗ್ರಾಹಕರ ಅನುಭವಗಳನ್ನು ಸುಲಭವಾಗಿ ಅರ್ಥ ಮಾಡಿಕೊಳ್ಳಬಹುದು. ಮಕೆನ್ಸಿ ಪ್ರಕಾರ ವೈವಿಧ್ಯಮಯ ತಂಡಗಳು ಎಪ್ಪತ್ತು ಶೇಕಡ ಹೆಚ್ಚು ಹೊಸ ಮಾರುಕಟ್ಟೆಗಳನ್ನು ಪ್ರವೇಶಿಸುತ್ತವೆ. ಮಕ್ಡೊನಾಲ್ಡ್ಸ್ ತನ್ನ ಮೆನುಗಳನ್ನು ಪ್ರತಿ ದೇಶದ ಸಂಸ್ಕೃತಿಗೆ ಹೊಂದಿಕೊಂಡಿದೆ. ಆರು. ಸ್ಪರ್ಧಾತ್ಮಕ ಆಯಾಮ. ನೇಮಕಾತಿಯಲ್ಲಿ ವೈವಿಧ್ಯತೆ ಮತ್ತು ಬ್ರ್ಯಾಂಡ್ ಮೌಲ್ಯ. ಉತ್ತಮ ಪ್ರತಿಭೆಯನ್ನು ಆಕರ್ಷಿಸಲು ಮತ್ತು ಮೌಲ್ಯಯುತ ಬ್ರ್ಯಾಂಡ್ ಪ್ರತಿಷ್ಠೆ ನಿರ್ಮಿಸಲು ಬಯಸುವಿರಾ? ವೈವಿಧ್ಯತೆಯನ್ನು ಅಳವಡಿಸಿಕೊಳ್ಳಿ. ಮುಖ್ಯ ಲಾಭಗಳು. ವೈವಿಧ್ಯತೆಯನ್ನು ಉತ್ತೇಜಿಸುವ ಕಂಪನಿಗಳು ವಿಶಾಲ ಪ್ರತಿಭಾ ಸಮುದಾಯವನ್ನು ಆಕರ್ಷಿಸುತ್ತವೆ. ಸಮಾವೇಶಾತ್ಮಕ ಪ್ರತಿಷ್ಠೆಯು ಹೂಡಿಕೆದಾರರು, ಪಾಲುದಾರರು ಮತ್ತು ಗ್ರಾಹಕರ ಗಮನ ಸೆಳೆಯುತ್ತದೆ. ವೈವಿಧ್ಯಮಯ ಕಾರ್ಯಸ್ಥಳಗಳನ್ನು ಸಾಮಾಜಿಕ ಜವಾಬ್ದಾರಿಯುತ ಮತ್ತು ಮುಂದೋನ್ನತವೆಂದು ಪರಿಗಣಿಸಲಾಗುತ್ತದೆ. ಅಂಕಿಅಂಶ. ಗಟ್ಟಿಯಾದ ವೈವಿಧ್ಯತೆಯ ಕಾರ್ಯಕ್ರಮಗಳನ್ನು ಹೊಂದಿರುವ ಕಂಪನಿಗಳು ಉದ್ಯೋಗದಾತರ ಆಕರ್ಷಕತೆಯಲ್ಲಿ ಇಪ್ಪತ್ತು ಶೇಕಡ ಹೆಚ್ಚಳವನ್ನು ಕಾಣುತ್ತವೆ. ಗ್ಲಾಸ್ಡೋರ್. ನೈಜ ಜೀವನ ಉದಾಹರಣೆ. ಗೂಗಲ್ ಮತ್ತು ಮೈಕ್ರೋಸಾಫ್ಟ್ ವೈವಿಧ್ಯಮಯ ನೇಮಕಾತಿ ಕಾರ್ಯಕ್ರಮಗಳಿಗೆ ಪ್ರಮುಖ ತಳಹದಿಯಾಗಿದ್ದು, ಇವು ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಆಕರ್ಷಕ ಉದ್ಯೋಗದಾತರಾಗಿದ್ದಾರೆ. ಏಳು. ವೈವಿಧ್ಯತೆ ಸಂಸ್ಥೆಯ ಸ್ಥಿರತೆ ಮತ್ತು ಹೊಂದಿಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವೈವಿಧ್ಯತೆಯನ್ನು ಅಳವಡಿಸಿಕೊಂಡ ಸಂಸ್ಥೆಗಳು ಕೇವಲ ಬದುಕುವುದಲ್ಲ, ಅವು ಬೆಳೆಯುತ್ತವೆ. ವೈವಿಧ್ಯತೆ ಸಂಸ್ಥೆಗಳಿಗೆ ಹೇಗೆ ಶಕ್ತಿ ನೀಡುತ್ತದೆ? ಬದಲಾಯಿಸುತ್ತಿರುವ ಮಾರುಕಟ್ಟೆಗಳಿಗೆ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಉತ್ತೇಜಿಸುತ್ತದೆ. ಜಾಗತಿಕ ವಿಸ್ತರಣೆಯನ್ನು ಸುಗಮಗೊಳಿಸುತ್ತದೆ. ದೀರ್ಘಕಾಲೀನ ವ್ಯಾಪಾರ ಯಶಸ್ಸಿಗೆ ಕಾರಣವಾಗುತ್ತದೆ. ಅಂಕಿಅಂಶ. ಫಾರ್ಬ್ಸ್ ಪ್ರಕಾರ ವೈವಿಧ್ಯಮಯ ನಾಯಕತ್ವವನ್ನು ಹೊಂದಿರುವ ಕಂಪನಿಗಳು ಸ್ಪರ್ಧಾತ್ಮಕ ಕಂಪನಿಗಳಿಗಿಂತ ಒಂದು ಪಾಯಿಂಟ್ ನಾಲ್ಕು ಪಟ್ಟು ಹೆಚ್ಚು ಯಶಸ್ವಿಯಾಗುತ್ತವೆ. ನೈಜ ಜೀವನ ಉದಾಹರಣೆ. ನೈಕ್ ತನ್ನ ನಾಯಕತ್ವ ಮತ್ತು ಜಾಹೀರಾತುಗಳಲ್ಲಿ ವೈವಿಧ್ಯತೆಯನ್ನು ಅಳವಡಿಸಿಕೊಂಡು ಜಾಗತಿಕ ಮಟ್ಟದಲ್ಲಿ ಅತ್ಯಂತ ಸಾಂಸ್ಕೃತಿಕ ಪ್ರಭಾವ ಬೀರುವ ಬ್ರ್ಯಾಂಡ್ ಆಗಿ ಪರಿಣಮಿಸಿದೆ. ಅಂತಿಮವಾಗಿ ಹೇಳುವುದಾದರೆ, ವೈವಿಧ್ಯತೆ ಭವಿಷ್ಯದ ಯಶಸ್ಸಿನ ಕೀಲಿಕೈ. ವೈವಿಧ್ಯತೆ ಕೇವಲ ನೈತಿಕ ಅಂಶವಲ್ಲ, ಇದು ಯಶಸ್ಸಿನ ಮೂಲ. ಮುಖ್ಯ ಪಾಠಗಳು. ವೈವಿಧ್ಯತೆ ಸೃಜನಶೀಲತೆಯನ್ನು, ಹೊಸ ಆವಿಷ್ಕಾರಗಳನ್ನು ಮತ್ತು ಉತ್ತಮ ನಿರ್ಧಾರಗಳನ್ನು ಉತ್ತೇಜಿಸುತ್ತದೆ. ಸಮಾವೇಶಾತ್ಮಕ ಕಾರ್ಯಸ್ಥಳಗಳು ಹೆಚ್ಚಿನ ಉದ್ಯೋಗಿ ತೊಡಗುವಿಕೆ ಮತ್ತು ಸ್ಥಿರತೆಯನ್ನು ತರುತ್ತವೆ. ವೈವಿಧ್ಯಮಯ ತಂಡಗಳನ್ನು ಹೊಂದಿರುವ ಕಂಪನಿಗಳು ಸ್ಪರ್ಧಾತ್ಮಕ ಕಂಪನಿಗಳನ್ನು ಮೀರಿಸುತ್ತವೆ ಮತ್ತು ಜಾಗತಿಕ ಮಟ್ಟದಲ್ಲಿ ಬೆಳೆಯುತ್ತವೆ. ನೀವು ಕೆಲಸದ ಸ್ಥಳದಲ್ಲಿ ವೈವಿಧ್ಯತೆಯನ್ನು ಹೇಗೆ ಅನುಭವಿಸಿದ್ದೀರಾ? ಕೆಳಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕೆಲಸದ ಸ್ಥಳ ಯಶಸ್ಸಿನ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನೋಟಿಫಿಕೇಶನ್ ಆನ್ ಮಾಡಿ. ನೋಡಿದಕ್ಕೆ ಧನ್ಯವಾದ. ನಿಮಗೆ ಗೊತ್ತಾ? ವೈವಿಧ್ಯತೆ ಕೇವಲ ಪ್ರಚಾರದ ವಿಚಾರವಲ್ಲ, ಅದು ಭವಿಷ್ಯದ ಮೂಲಭೂತ ಅಂಶ.